ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೇನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರೋ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ನಿಮಗೆಲ್ರಿಗೂ ಗೊತ್ತಿರಬಹುದು, ಗೃಹಲಕ್ಷ್ಮಿ ಯೋಜನೆಯ ಮೂರಿನ ಮೂರನೇ ಕಂತಿನ ಹಣ ಯಾರಿಗೂ ಕೂಡ ಇನ್ನೂ ತಲುಪಿಲ್ಲ. ಅದೇ ಕಾರಣಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಮತ್ತು ಡಿ ಕೆ ಶಿವಕುಮಾರ್ ಸರ್ ಆಗಿರಬಹುದು, ಇವರು ಸುದ್ದಿಗೋಷ್ಠಿ ಮಾಡಿದ್ದಾರೆ. ಅದು ಏನಪ್ಪ ಅಂತಂದರೆ, ಗೃಹಲಕ್ಷ್ಮಿ ಯೋಜನೆಯ ಮೂರನೇ ಕಂತಿನ ಹಣ, ಮೂರು ಕಂತಿನ ಹಣವನ್ನು ಒಟ್ಟಿಗೆ ಜಮಾ ಮಾಡಲಾಗುತ್ತದೆ ಎಂದು. ಆದರೆ ಇಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರ ಹೇಳಿಕೆ ಏನಪ್ಪ ಅಂತಂದರೆ, ಮೂರು ಕಂತಿನ ಹಣ ಇನ್ನೂ ಯಾರಿಗೂ ಬಂದಿಲ್ವಾ ಅಂತ ಅನ್ನೋದು ಸಿದ್ದರಾಮಯ್ಯ ಅವರ ಗಮನಕ್ಕೆ ಇನ್ನೂ ಬಂದೇ ಇರಲಿಲ್ವಂತೆ. ಅವರು ನನ್ನ ನನಗೆ ಈ ವಿಷಯ ತಿಳಿದಿರಲಿಲ್ಲ, ಇವಾಗ ತಿಳಿದು ಬಂದಿದೆ ನನ್ನ ಗಮನಕ್ಕೆ, ನಾನು ಆದಷ್ಟು ಬೇಗ ಬಿಡುಗಡೆ ಮಾಡ್ತೇನೆ ಎಂದು ಸಿ ಎಂ ಸಿದ್ದರಾಮಯ್ಯ ಸುದ್ದಿಗೋಷ್ಠಿ ಮಾಡಿದ್ದಾರೆ. ಇದು ಫಲಾನುಭವಿಗಳಿಗೆ ಸಿಹಿ ಸುದ್ದಿಯನ್ನು ನೀಡಿದೆ. ಹಾಗಿದ್ರೆ ಗೃಹಲಕ್ಷ್ಮಿ ಯೋಜನೆಯ ಹಣ ಮೂರು ಮೂರು ಕಂತಿನ ಹಣ ಒಟ್ಟಿಗೆ ಬರುತ್ತಾ? ಇದರಲ್ಲಿ ಏನಾದರೂ ಟ್ವಿಸ್ಟ್ ಇದೆಯಾ? ನೋಡೋಣ ಬನ್ನಿ. ಇದೇ ರೀತಿ ಇಲ್ಲಿಯವರೆಗೂ ನೋಡ್ಕೊಂಡು ಬಂದಿರುವ ಹಾಗೆ ಅನ್ನಭಾಗ್ಯ ಹಣ ಕೂಡ ಬಂದಿಲ್ಲ. ಆಗ ಆ ವಿಷಯನೂ ಕೂಡ ಸಿದ್ದರಾಮಯ್ಯ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ತಿಳಿಸಿದ್ದಾಗ ಸಿ ಎಂ ಸಿದ್ದರಾಮಯ್ಯವರು ಅನ್ನಭಾಗ್ಯ ಹಣ ಮೂರು ತಿಂಗಳಿಂದ ಬಂದಿಲ್ವಾ, ಈ ವಿಷಯನೂ ಕೂಡ ನನಗೆ ಗೊತ್ತಿರಲಿಲ್ಲ, ಆದಷ್ಟು ಬೇಗ ಹಣನ ಹಾಕ್ತೀವಿ ಅನ್ ಎಂದು ಹೇಳಿದ್ದಾರೆ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಕೊನೆವರೆಗೂ ನೋಡಿದ್ರೆ ಮಾತ್ರ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ. ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ಯಾವ ಇನ್ಫಾರ್ಮೇಷನ್ನು ಕೂಡ ಪೂರ್ತಿಯಾಗಿ ಸಿಗೋದಿಲ್ಲ. ಅದಕ್ಕೋಸ್ಕರ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ಆಗಿದ್ರೆ ವಿಡಿಯೋನ ಶುರು ಮಾಡೋಣ. ಸಿ ಎಂ ಸಿದ್ದರಾಮಯ್ಯ ಅವರು ಹೇಳ್ತಿದ್ದಾರೆ, ಅಯ್ಯೋ ಹಾಗಿದ್ರೆ ಗೃಹಲಕ್ಷ್ಮಿ ಯೋಜನೆಯ ಹಣ, ಅನ್ನಭಾಗ್ಯ ಹಣ ಎರಡೂ ಕೂಡ ಬಂದಿಲ್ವಾ, ಮೂರು ಮೂರು ತಿಂಗಳಿಂದ ಹಣ ಬಂದಿಲ್ವಾ, ಈ ವಿಷಯ ನಮಗೆ ಗೊತ್ತೇ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ರಾಜ್ಯಕ್ಕೆ ಸಿ ಎಂ ಸಿದ್ದರಾಮಯ್ಯನೇ ತಾನೇ ಮುಖ್ಯಮಂತ್ರಿ. ಹಾಗಿದ್ರೆ ಮುಖ್ಯಮಂತ್ರಿಗಳ ಗಮನಕ್ಕೆ ಬರದೆ ರಾಜ್ಯ ಸರ್ಕಾರ ನಡೀತಾ ಇದೆಯಾ? ಇದು ನಂಬುವಂಥ ಮಾತಾ? ಯಾಕೆ ಈ ರೀತಿ ಹೇಳ್ತಿದ್ದಾರೆ ಸಿ ಎಂ ಸಿದ್ದರಾಮಯ್ಯ ಅವರು ಅಂತ ಅಂದ್ಕೊಳ್ತಿರ್ಬೇಕಾದ್ರೇ ಈ ಕಡೆ ಕೆ ಎಚ್ ಮುನಿಯಪ್ಪರವರು ಹೇಳಿದ್ದಾರೆ, ಸರ್ ಅನ್ನಭಾಗ್ಯ ಯೋಜನೆಯ ಹಣ ಕೂಡ ಕಳೆದ ನಾಲ್ಕು ತಿಂಗಳಿಂದ ಬಂದಿಲ್ಲ ಮತ್ತು ಗೃಹಲಕ್ಷ್ಮಿ ಯೋಜನೆಯ ಹಣ ಕೂಡ ಮೂರು ತಿಂಗಳಿಂದ ಬಂದಿಲ್ಲ, ಯಾಕೆ ಸರ್ ಅಂತ ಕೇಳ್ತಿರ್ಬೇಕಾದ್ರೆ ಕೆ ಎಚ್ ಮುನಿಯಪ್ಪರವರು ಹೇಳ್ತಿದ್ದಾರೆ, ಹೇ ಯಾರಪ್ಪ ಆ ರೀತಿ ಹೇಳಿದ್ದು, ನಾವು ಪ್ರತಿ ತಿಂಗಳು ಕೂಡ ಹಣನ ಜಮೆ ಮಾಡಿಕೊಂಡೇ ಬರ್ತಾ ಇದ್ದೀವಿ, ಯೋಜನೆ ಶುರು ಮಾಡಿದಾಗಿಂದ ಕಳೆದ ಎರಡು ತಿಂಗಳಿಂದ ಮಾತ್ರ ಹಣ ಬಂದಿಲ್ವೇನೋ, ಯಾರು ಈ ರೀತಿ ಹೇಳಿದ್ದು ಅಂತ ಅಂದ್ಬಿಟ್ಟು ಕೆ ಎಚ್ ಮುನಿಯಪ್ಪರವರು ಸ್ಪಷ್ಟನೆ ನೀಡ್ತಿದ್ದಾರೆ. ಹಾಗಿದ್ರೆ ಕೆ ಎಚ್ ಮುನಿಯಪ್ಪ ಸರ್ ಸ್ಪಷ್ಟನೆ ನೀಡ್ತಾ ಇರೋದು ತಪ್ಪಾ ಸರಿನಾ ಅಂತ ತಿಳ್ಕೊಬೇಕಾದ್ರೆ ನೀವು ಕಾಮೆಂಟ್ ಮಾಡಬೇಕು. ಎಷ್ಟು ತಿಂಗಳಿಂದ ಅನ್ನಭಾಗ್ಯ ಹಣ ಬಂದಿಲ್ಲ, ಅಂತ ಕಮೆಂಟ್ ಮಾಡಿದಾಗ ಮಾತ್ರ ರಾಜ್ಯ ಸರ್ಕಾರಕ್ಕೆ ಗೊತ್ತಾಗೋದು. ಅವರು ಹೇಳ್ತಾ ಇರೋದು ನಿಜನಾ ಸುಳ್ಳ ಅಂತ ಗೊತ್ತಾಗಬೇಕಾದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಕಾಂಗ್ರೆಸ್ ಸರ್ಕಾರ ಶುರುವಿನ ಹಂತದಲ್ಲಿ ಹೇಳಬೇಕಾಗಿತ್ತು, ಮೂರು ತಿಂಗಳಿಗೊಮ್ಮೆ ನಾಲ್ಕು ತಿಂಗಳಿಗೊಮ್ಮೆ ಹಣನ ರಿಲೀಸ್ ಮಾಡ್ತೀವಿ ಅಂತ. ಆದರೆ ಇವರು ಪ್ರತಿ ತಿಂಗಳು ಕೂಡ ಎರಡೆರಡು ಸಾವಿರ ಹಣನ ಜಮೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವಾಗ ಈ ರೀತಿ ಲೇಟ್ ಮಾಡ್ತಾ ಇದ್ದಾರೆ. ಇಲ್ಲ ಪ್ರ ಮೊದಲೇ ಆ ವಿಷಯನ ಹೇಳ್ಬೋದಾಗಿತ್ತಲ್ವ? ಯಾಕೆ ಈ ರೀತಿ ಜನಗಳಿಗೆ ಆಸೆ ತೋರಿಸಿ ನಿರಾಸೆಯನ್ನು ಉಂಟು ಮಾಡ್ತಿದ್ದಾರೆ? ಇವಾಗಿವಾಗ ಡಿ ಬಿ ಟಿ ಮೂಲಕ ಹಣ ಬಿಡುಗಡೆ ಆಗ್ತಿದ್ದಾಗೆ ಹಣ ಬಿಡುಗಡೆ ಆಗಿದ್ರೆ ಆಗ್ತಿತ್ತಲ್ವಾ? ಅದ್ರ ಬದಲು ಜಿಲ್ಲಾ ಪಂಚಾಯತಿಂದ ತಗೋಬೇಕು, ಅಲ್ಲಿಂದ ತಗೋಬೇಕು, ಇಲ್ಲಿಂದ ತಗೋಬೇಕು ಅಂತ ಹೇಳಿ ಯಾಕೆ ಈ ರೀತಿ ಮುಂದಕ್ಕೆ ತಳ್ಕೊಂಡು ಹೋಗ್ತಾ ಇದೆ? ಕಾಂಗ್ರೆಸ್ ಸರ್ಕಾರ ದಿವಾಳಿ ಎದ್ದೋಗ್ಬಿಡುತ್ತೆ ಎಂದು ಬಿ ಜೆ ಪಿ ಶಾಸಕರು ಮಾತಾಡ್ಕೋತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಅಕ್ಕಿ ಇಲ್ಲದ ಕಾರಣ ನಾವು ಅನ್ನಭಾಗ್ಯ ಯೋಜನೆ ಯೋಜನೆಯನ್ನು ಜಾರಿಗೆ ತಂದಿದ್ದೇವೆ. ಎಷ್ಟೋ ಕಡೆ ಕೇಳಿದ್ವಿ ನಾವು ಕೂಡ, ಅಕ್ಕಿ ಎಲ್ಲೂ ಒದಗದ ಕಾರಣ ಅನ್ನಭಾಗ್ಯ ಯೋಜನೆಯ ಅಡಿಯಲ್ಲಿರುವ ಜನರಿಗೆ ಒಂದು ಕೆ ಜಿಗೆ ಮೂವತ್ತ್ನಾಲ್ಕು ರೂಪಾಯಿ ಕೊಡುವ ಹಾಗೆ ಯೋಜನೆಯನ್ನು ತಂದಿದ್ದೀವಿ ಅಂತ ಹೇಳಿದ್ರು. ಅದೇ ಆದರೆ ಇಲ್ಲಿ ಕೇಂದ್ರ ಸರ್ಕಾರ ಹೇಳ್ತಿದೆ, ಇಲ್ಲಿ ನಮ್ಮ ಹತ್ರ ಅಕ್ಕಿ ಇದೆ ತಗೊಳ್ಳಿ, ಇಪ್ಪತ್ತೆಂಟು ರೂಪಾಯಿಗೆ ಅಕ್ಕಿನ ತಗೊಳ್ಳಿ ಅಂತ ಹೇಳ್ತಾಯಿದ್ರು ಕೂಡ, ಇಪ್ಪತ್ತೆಂಟು ರೂಪಾಯಿಗೆ ಅಕ್ಕಿನ ತಗೊಳ್ಳಿ, ಮೂವತ್ತ್ನಾಲ್ಕು ರೂಪಾಯಿಗೆ ಬದಲು ಆರು ರೂಪಾಯಿ ನಿಮಗೆ ಲಾಭ ಆಗುತ್ತಲ್ವ ಅಂತ ಹೇಳ್ತಾಯಿದ್ರು ಕೂಡ ಇಲ್ಲಿ ಕೆ ಎಚ್ ಮುನಿಯಪ್ಪ ಸರ್ ಆಗಲಿ, ಪ್ರಹ್ಲಾದ್ ಜೋಶಿ ಅವರಾಗಲಿ, ಸಿ ಎಂ ಸಿದ್ದರಾಮಯ್ಯ ಅವರಾಗಲಿ ತಲೆ ಕೆಡಿಸ್ಕೊತಾ ಇಲ್ಲ. ಯಾಕಂದರೆ ಇವ್ರಿಗೆ ಅಕ್ಕಿನ ತಗೊಳ್ಳೋದಕ್ಕೆ ಇಷ್ಟ ಇಲ್ಲ. ಯಾಕಪ್ಪ ಅಂತ ಅಂದರೆ ಇಲ್ಲಿ ಕೇಂದ್ರ ಸರ್ಕಾರದಿಂದ ಅಕ್ಕಿನ ತೊಗೊಂಡ್ರೆ ಇಪ್ಪತ್ತೆಂಟು ರೂಪಾಯಿ ಕೆ ಜಿ ಇಪ್ಪತ್ತೆಂಟು ರೂಪಾಯಿ ಕೊಟ್ಟು ಖರೀದಿಸಲೇಬೇಕಾಗುತ್ತೆ. ಆದರೆ ಇಲ್ಲಿ ಒಂದು ಹತ್ತು ಕೆ ಜಿ ಅಕ್ಕಿನ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹಣನ ಕೊಟ್ಕೊಂಡು ಬಂದರೆ, ಇವಾಗ ಕೊಡ್ತೀವಿ ಆವಾಗ ಕೊಡ್ತೀವಿ ಅಂತ ಹಣನ ಮುಂದೂಡ್ಕೊಂಡು ಬಂದರೆ ಹಣ ನಮಗೆ ಉಳಿತಾಯ ಆಗುತ್ತಲ್ವ? ಆದರೆ ಇಲ್ಲಿ ಅಕ್ಕಿನ ಕೊಂಡ್ಕೊಂಡ್ರೆ ಕೇಂದ್ರ ಸರ್ಕಾರಕ್ಕೆ ಹಣ ಕೊಡಲೇಬೇಕು. ಈ ಕಾರಣದಿಂದಾಗಿ ಹಣ ಉಳಿತಾಯ ಆಗೋದಿಲ್ಲ ಅಂತ ಹೇಳ್ತಾ ಹಣನ ಉಳಿಸ್ಕೋತಾ ಇದ್ದಾರೆ ಎಂದು ಬಿ ಜೆ ಪಿ ಸರ್ ಶಾಸಕರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮಾತಾಡ್ಕೋತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಯುವ ನಿಧಿ ಹಣ ಮತ್ತು ಗೃಹಲಕ್ಷ್ಮಿ ಯೋಜನೆ ಹಣ ಎಂದು ಸಾಕಷ್ಟು ಹಣನ ಖರ್ಚು ಮಾಡಿಬಿಟ್ಟಿದೆ. ಇವ್ರ ಹತ್ರ, ಕಾಂಗ್ರೆಸ್ ಸರ್ಕಾರದ ಹತ್ರ ಇವಾಗ ಹಣನೇ ಇಲ್ಲ ಎಂದು ಬಿ ಜೆ ಪಿ ಶಾಸಕರು ಕಾಂಗ್ರೆಸ್ ಸರ್ಕಾರವನ್ನು ದೂರುತ್ತಿದ್ದಾರೆ. ಆದರೆ ಇಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರ ಹೇಳಿಕೆ ಫೆಬ್ರವರಿ ಕೊನೆಯಲ್ಲಿ, ಫೆಬ್ರವರಿ ಮಂತ್ ಎಂಡಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಕಳೆದ ಮೂರು ತಿಂಗಳ ಹಣ, ಅನ್ನಭಾಗ್ಯ ಯೋಜನೆಯ ಕಳೆದ ಮೂರು ತಿಂಗಳ ಹಣವನ್ನು ಒಟ್ಟಿಗೆ ಜಮಾ ಮಾಡ್ತೀವಿ ಎಂದು ಸ್ಪಷ್ಟನೆಯನ್ನು ನೀಡಿದ್ದಾರೆ. ಸಿ ಎಂ ಸಿದ್ದರಾಮಯ್ಯ ಅವರು ಹೇಳಿದ ಮಾತು ಎಷ್ಟರ ಮಟ್ಟಿಗೆ ನಿಜವಾಗುತ್ತೆ ನೋಡೋಣ ಬನ್ನಿ. ಆದರೆ ಇಲ್ಲಿ ರಾಜ್ಯ ಸರ್ಕಾರ ಈ ರೀತಿ ಹೇಳ್ತಿದೆಯಲ್ಲ ಸರ್ ಎಂದು ಹೇಳ್ತಾ ಇದ್ದರೆ ಸಿ ಎಂ ಸಿದ್ದರಾಮಯ್ಯ ಅವರು ಒಪ್ಕೋತಾನೆ ಇಲ್ಲ. ನಮ್ಮ ಆಡ್ಕೊಳ್ಳೋರಿದ್ದಾಗ ತಾನೇ ನಾವು ಬೆಳೆಯೋದಕ್ಕೆ ಸಾಧ್ಯ, ಅವರು ನಮ್ಮನ್ನ ಆಡ್ಕೊಳ್ಳೋರು ಆಡ್ಕೋತಾನೆ ಇರಲಿ, ನಾವು ಬೆಳೆದು ತೋರಿಸ್ತೀವಿ ಎಂದು ಸಿ ಎಂ ಸಿದ್ದರಾಮಯ್ಯ ಹೇಳ್ತಿದ್ದಾರೆ. ಆದಷ್ಟು ಬೇಗ ಗೃಹಲಕ್ಷ್ಮಿ ಯೋಜನೆ ಹಣ, ಅನ್ನಭಾಗ್ಯ ಯೋಜನೆ ಹಣ ಆದಷ್ಟು ಬೇಗ ಬಿಡುಗಡೆ ಆಗಲಿ ಅಂತ ಕೇಳ್ಕೊತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.